ಕಿರುಕುಳ ಮಿತಿ ಮೀರಿದೆ, ಟಾರ್ಚರ್ ಅತಿರೇಕಕ್ಕೆ ಹೋಗಿದೆ, ಲಂಗು ಲಗಾಮು ಇಲ್ಲ ಅಂತ ಮೈಕ್ರೋ ಫಿನಾನ್ಸ್ನವರು ಆಡಿದ್ದೇ ಆಟವಾಗಿದೆ. ಇದೇ ಆಟಕ್ಕೆ ಬ್ರೇಕ್ ಹಾಕಲು ಹೊರಟಿರೋ ಸರ್ಕಾರ ಸುಗ್ರೀವಾಜ್ಞೆ ರೆಡಿ ಮಾಡಿದೆ. ಸುಗ್ರೀವಾಜ್ಞೆ ರಾಜ್ಯಪಾಲರ ಅಂಗಳ ತಲುಪೋದೊಂದೇ ಬಾಕಿ ಉಳಿದಿದೆ. ಅಷ್ಟಕ್ಕೂ ಸರ್ಕಾರ ರೆಡಿ ಮಾಡಿರೋ ಸುಗ್ರೀವಾಜ್ಞೆಯಲ್ಲಿ ಏನಿದೆ ಅನ್ನೋ ಡೀಟೇಲ್ಸ್ ಇಲ್ಲಿದೆ ನೋಡಿ.
ದಿನಕ್ಕೊಂದು ಊರು, ದಿನಕ್ಕೊಂದು ಜಿಲ್ಲೆಯಂತ ಸಾವಿನ ಸರಣಿ. ಮಂಡ್ಯ, ಮೈಸೂರು, ಹಾಸನ, ಬೀದರ್, ಬೆಳಗಾವಿ, ಕೋಲಾರ ಅಂತ ಜಿಲ್ಲೆ ಜಿಲ್ಲೆಯಲ್ಲೂ ಕಿರುಕುಳ ಪ್ರಕರಣ. ಚಾಮರಾಜನಗರ, ಉತ್ತರ ಕನ್ನಡ, ತುಮಕೂರಿನಲ್ಲಿ ಜನ ಊರನ್ನೇ ತೊರೆಯುತ್ತಿದ್ದಾರೆ. ಮೈಕ್ರೋ ಫೈನಾನ್ಸ್ ಅನ್ನೋದು ಇಡೀ ಕರುನಾಡನ್ನೇ ಆವರಿಸಿದ್ದು, ಇದರಿಂದ ಜನರಿಗೆ ಲಾಭ ಆಗೋ ಬದಲು ನರಕ ದರ್ಶನ ಆಗ್ತಿದೆ. ಟಾರ್ಚರ್ ಕೇಸ್ಗಳು ಹೆಚ್ಚಾಗ್ತಿದ್ದಂತೆ ಸುಗ್ರೀವಾಜ್ಞೆ ಅಸ್ತ್ರ ಹೂಡಿದ್ದ ಸರ್ಕಾರ ಅದೇ ಸುಗ್ರೀವಾಜ್ಞೆಯ ಕರಡು ಪ್ರತಿ ಈಗ ಸಿಎಂ ಕೈ ಸೇರಿದೆ. CM Siddaramaiah ಕೈ ಸೇರಿದ ಸುಗ್ರೀವಾಜ್ಞೆ ಡ್ರಾಫ್ಟ್. ಫೈನಾನ್ಸ್ ವಿರುದ್ಧದ ಕಠಿಣ ಕಾನೂನು ಜಾರಿಗೆ ಇನ್ನೊಂದೇ ಹೆಜ್ಜೆ ಬಾಕಿ. ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಕಿರುಕುಳ ತಪ್ಪಿಸಲು ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಜಾರಿಗೆ ತರಲು ಮುಂದಾಗಿತ್ತು. ಮೊನ್ನೆ ನಡೆದ ಸಂಪುಟದಲ್ಲಿ ಸುಗ್ರೀವಾಜ್ಞೆಗೆ ಅಸ್ತು ಎನ್ನಲಾಗಿದ್ದು, ಅದು ಹೇಗಿರಬೇಕು, ಎಂದು ಜಾರಿಯಾಗಬೇಕು ಅನ್ನೋ ಬಗ್ಗೆ ಸಿಎಂ ಅವರೇ ನಿರ್ಧಾರ ಕೈಗೊಳ್ಳಲು ಸಂಪುಟ ಪರಮಾಧಿಕಾರ ನೀಡಿತ್ತು. ಸುಗ್ರೀವಾಜ್ಞೆಯ ಸಾಧಕ ಬಾಧಕಗಳ ಬಗ್ಗೆ CM Siddaramaiah ಸಭೆ ನಡೆಸಿ ಒಂದು ಕಮಿಟಿ ರಚನೆ ಮಾಡಿ ವರದಿ ಸಲ್ಲಿಸುವಂತೆ ಸೂಚಿಸಿದ್ರು. ಸುಗ್ರೀವಾಜ್ಞೆ ಜಾರಿಗೆ ತರುವಾಗ ಎದುರಾಗುವ ಕಾನೂನು ಅಡೆತಡೆಗಳ ಬಗ್ಗೆ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಹಾಗೂ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ನೇತೃತ್ವದಲ್ಲಿ ನಿನ್ನೆಯಷ್ಟೇ ಸಭೆ ನಡೆದಿತ್ತು. ಅದೇ ಸಭೆಯಲ್ಲಿ ಕರ್ನಾಟಕ ಮೈಕ್ರೋ ಫೈನಾನ್ಸ್ ಬಲವಂತದ ಕ್ರಮಗಳ ನಿಯಂತ್ರಣ ಸುಗ್ರೀವಾಜ್ಞೆ ಎರಡು ಸಾವಿರದ ಇಪ್ಪತ್ತೈದರ ಡ್ರಾಫ್ಟ್ ಸಿದ್ಧಪಡಿಸಲಾಗಿದೆ. ಸಿಎಂ ಪರಿಶೀಲನೆ ಬಳಿಕ ರಾಜ್ಯಪಾಲರ ಅಂಗಳಕ್ಕೆ. ಸಿದ್ಧಪಡಿಸಿದ ಡ್ರಾಫ್ಟ್ ಅನ್ನ ನಿನ್ನೆ ರಾತ್ರಿ ಸಿಎಂ ಸಿದ್ದರಾಮಯ್ಯಗೆ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ರವಾನಿಸಿದ್ದಾರೆ. ಇಂದು ತಲುಪಿರೋ ಸುಗ್ರೀವಾಜ್ಞೆ ಕರಡು ಪ್ರತಿಯನ್ನ ಸಿಎಂ ಪರಿಶೀಲಿಸಲಿದ್ದಾರೆ. ಬಳಿಕ ರಾಜ್ಯಪಾಲರಿಗೆ ಸುಗ್ರೀವಾಜ್ಞೆ ರವಾನೆಯಾಗಲಿದೆ. ಫೈನಾನ್ಸ್ ಕಿರುಕುಳದಿಂದಾಗಿ ರಾಜ್ಯದಲ್ಲಿ ದಿನೇ ದಿನೇ ಸಾವಿನ ಸಂಖ್ಯೆ ಹೆಚ್ಚಾಗ್ತಿದೆ. ಹೀಗಾಗಿ ಇಂದು ಅಥವಾ ನಾಳೆಯೇ ರಾಜ್ಯಪಾಲರ ಅಂಗಳ ತಲುಪೋ ಸಾಧ್ಯತೆ ಇದೆ. ರಾಜ್ಯಪಾಲರು ಪರಿಶೀಲಿಸಿ ಸುಗ್ರೀವಾಜ್ಞೆಗೆ ಅಂಕಿತ ಹಾಕೋ ಸಾಧ್ಯತೆ ಇದೆ.
ಈಗಾಗಲೇ ನಾವು ಕ್ಯಾಬಿನೆಟಲ್ಲಿ ಅದನ್ನು ಚರ್ಚೆ ಮಾಡಿ ಮುಖ್ಯಮಂತ್ರಿಗಳಿಗೆ ಆಥರೈಸ್ ಮಾಡಿದ್ದೇವೆ. ನಾವು ಇಲ್ಲಿಯವರೆಗೆ ಡ್ರಾಫ್ಟ್ ಮಾಡುವಾಗ ಕೆಲವು ಬದಲಾವಣೆಗಳನ್ನು, ಅಡಿಷನ್ ಡಿಲಿಷನ್ಸನ್ನೆಲ್ಲ ಮಾಡಿ ಒಂದಿಷ್ಟು ಕಾನೂನಿನ ಚೌಕಟ್ಟಿನ, ಯಾಕೆಂದರೆ ನಾವೀಗ ಈ ಬಿಲ್ಲನ್ನು ಮಾಡಿದ ಮೇಲೆ ಅದು ಕೋರ್ಟಲ್ಲಿ ಹೋಗಿ ಸ್ಟೇ ಆಗಬಾರ್ದು. ಈಗ ಅದು ಫೈನಲೈಸ್ ಆಗಿ ಎರಡು ಮೂರು ದಿನದಲ್ಲೇ ಮಾಡಬೇಕು ಅಂತ ಸೂಚನೆಯನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದರು. ಈಗ ಅಂತಿಮವಾಗಿ ಆಗಿದ್ದರೆ ಅದನ್ನು ಆದಷ್ಟು ಶೀಘ್ರವಾಗಿ ಮುಖ್ಯಮಂತ್ರಿಗಳ ಅನುಮತಿ ಮೇಲೆ ರಾಜ್ಯಪಾಲರಿಗೆ ಕಳಿಸ್ತಾರೆ.
ಅಷ್ಟಕ್ಕೂ ಸರ್ಕಾರ ಜಾರಿಗೆ ತರಲು ಮುಂದಾಗಿರೋ ಸುಗ್ರೀವಾಜ್ಞೆ ಡ್ರಾಫ್ಟ್ನಲ್ಲಿ ಏನಿದೆ ಅನ್ನೋದನ್ನ ನೋಡಿದ್ರೆ, ಕಿರುಕುಳ ಸಾಬೀತಾಗಿ ತಪ್ಪಿತಸ್ಥಾದವರಿಗೆ ಮೂರು ವರ್ಷ ಕಠಿಣ ಶಿಕ್ಷೆ, ಐದು ಲಕ್ಷದವರೆಗೆ ದಂಡ ವಿಧಿಸಲು ಹೊಸ ಕಾನೂನಿನಲ್ಲಿ ಅವಕಾಶವಿದೆ. ಸುಗ್ರೀವಾಜ್ಞೆಯಲ್ಲಿ ಪೊಲೀಸರಿಗೆ ಹೆಚ್ಚಿನ ಅಧಿಕಾರ ನೀಡಲಾಗಿದ್ದು, ಡಿವೈಎಸ್ಪಿ ಹಾಗೂ ಮೇಲ್ಮಟ್ಟದ ಅಧಿಕಾರಿಗಳಿಗೆ ಹೆಚ್ಚಿನ ಪವರ್ ಇರಲಿದೆ. ಇನ್ನು ಕಿರುಕುಳಕ್ಕೆ ಒಳಗಾದವರೇ ದೂರು ನೀಡಬೇಕು ಅಂತೇನಿಲ್ಲ. ಪ್ರಕರಣದ ವೇಳೆ ಸುಮೋಟೋ ಕೇಸ್ ದಾಖಲಿಸುವ ಅವಕಾಶ ಪೊಲೀಸರಿಗಿದೆ. ಫೈನಾನ್ಸ್ನವರು ಟಾರ್ಚರ್ ನೀಡಿದ್ದಾರೆ ಅನ್ನೋದು ಗೊತ್ತಾದ್ರೆ ಯಾವುದೇ ಕಾರಣಕ್ಕೂ ಪ್ರಕರಣ ದಾಖಲಿಸದೆ ಬಿಡುವಂತಿಲ್ಲ. ಇದಕ್ಕಾಗಿಯೇ ಒಂಬುಡ್ಸ್ಮ್ಯಾನ್ ನೇಮಕಕ್ಕೆ ಸರ್ಕಾರಕ್ಕೆ ಪರಮಾಧಿಕಾರ ಇರಲಿದೆ. ಈ ಒಂಬುಡ್ಸ್ಮ್ಯಾನ್ ಸಾಲ ಮರುಪಾವತಿ ಸಂಬಂಧ ಮಧ್ಯಸ್ಥಿಕೆ ವಹಿಸಲಿದ್ದಾರೆ. ಸರ್ಕಾರಿ ಅಧಿಕಾರಿಯನ್ನೇ ಒಂಬುಡ್ಸ್ಮ್ಯಾನ್ ಆಗಿ ನೇಮಿಸಲು ಅವಕಾಶವಿದೆ. ಕಿರುಕುಳದ ವಿರುದ್ಧ ಕರಡು ಪ್ರತಿ ಸದ್ಯ ಸಿಎಂ ಅಂಗಳದಲ್ಲಿದ್ದು, ಇಂದೋ ಅಥವಾ ನಾಳೆಯೋ ರಾಜ್ಯಪಾಲರ ಟೇಬಲ್ ಸೇರಲಿದೆ. ಸರ್ಕಾರದ ನಿರ್ಧಾರಕ್ಕೆ ರಾಜ್ಯಪಾಲರು ಅಸ್ತು ಅಂದ್ರೆ ಫೈನಾನ್ಸ್ ಕಿರುಕುಳದ ವಿರುದ್ಧ ಕಠಿಣ ಕಾನೂನು ಜಾರಿಯಾಗಲಿದೆ. Sunil, T V nine, Bengaluru.